Hi, hello friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, 2-3 ದಿನ ಆಯಿತು ಬಟ್ಟೆ ಎಲ್ಲ ಇಲ್ಲಿ ನಾನು ಕಟನ್ ಜನಕ್ಕೆ ಅಂತ ಹೇಳಿ ಹೊರಗಡೆ ಒಣ ಹಾಕಿದ್ದೆ. ಎಲ್ಲ ಒಣಗ್ಯಾವು. ಅವಕ್ಕೂ ಇವಾಗ ಎಲ್ಲನೂ ನಾನು ತೊಗೊಂಡು ಬಂದ್ಬಿಟ್ಟು ಮಡ್ಚಿಡ್ಲಾಕತ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದ್ಬಿಟ್ಟು ಸಂಜೆ 4 ಗಂಟೆ ಆಗ್ಯದ. ಎಲ್ಲ ಅರ್ಬಿನ ನಾನು ಮಡ್ಚಿಟ್ಬಿಟ್ಟು, ರೋಹಿತ್ ಬರೋದ್ರಾಗ ಎಲ್ಲ ಅರ್ಬಿ ನಾನು ಮಡ್ಚಿಟ್ಬಿಟ್ಟು ಕುರ್ನ ಯಾವ ಜಾಗದಾಗ ಇಡಬೇಕು ಅಲ್ಲಿ ಇಟ್ಬಿಡ್ತೀನಿ. ಅದೇ ರೀತಿ ಇವತ್ತು ಅಡುಗೆ ಏನಂತಂದ್ರೆ ಬೆಳಿಗ್ಗೆ ಚಪಾತಿ ಮಾಡಿದ್ದೆ, ರೋಹಿತ್ ಕೂಡ ಬುತ್ತಿ ಕಟ್ಟಿ ಕಳ್ಸೀನಿ. ಅದೇ ರೀತಿ ಇವಾಗ ಅವ ಬರೋ ಟೈಮ್ ಆಗ್ಯದ. ಅವ ಬರೋದ್ರೊಳಗಾಗಿ ಆದಷ್ಟು ಯಾವ್ಯಾವ ಕೆಲಸ ಮಾಡಬೇಕು ಅವಕ್ಕೂರ್ನೆಲ್ಲ ಮಾಡಿ ಮುಗಿಸ್ಕೊಂದಿರ್ಬೇಕಂತ ಹೇಳಿ ಬಟ್ಟೆ ನಾನು ಮಡ್ಚಿಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ನಾ ಕೆಲವೊಂದಿಷ್ಟು ಜನರನ್ನ ನಾವು ನೋಡ್ತೀವಿ, ಸುಮ್ಮನೆ ಅವರು ಟೈಮ್ ವೇಸ್ಟ್ ಮಾಡ್ಕೊತ ಭಾಳ ಸೋಂಬೇರಿತನವನ್ನು ತೋರಿಸ್ತಿರ್ತಾರೆ. ಆ ಸೋಂಬೇರಿತನವನ್ನು ನಾವು ಹೋಗ್ಲಾಡಿಸ್ಬೇಕಂತಂದ್ರೆ ಆ ಸೋಂಬೇರಿತನ ಎಂಬುದು ಬಹಳ ಜೀವನದಲ್ಲಿ ಭಾಳ ಕೆಟ್ಟದು ಫ್ರೆಂಡ್ಸ್. ಅದನ್ನು ನಾವು ಹೋಗ್ಲಾಡಿಸ್ಬೇಕಂತಂದ್ರೆ ನಾವು ಬೆಳಿಗ್ಗೆ ಎದ್ದು ಕೂಡಲೇ ನಾವು ಆ ದಿನ ಏನು ಮಾಡಬೇಕು ಅಂಥೇಳಿ ಎಲ್ಲ ಕೆಲಸಗಳನ್ನು ಒಂದು ಲಿಸ್ಟ್ ಮಾಡಿ ಬರೆದಿಟ್ಕೋಬೇಕು ಫ್ರೆಂಡ್ಸ್ ಚಿಕ್ಕದಾಗಿ. ಆ ನಂತರ ನಾವು ಆ ಕೆಲಸವನ್ನು ಆ ಟೈಮ್ಗೆ ನಿಗದಿಪಡಿಸಿರ್ತೀವಲ್ಲ ಫ್ರೆಂಡ್ಸ್, ಮೊದಲು ಯಾವ ಕೆಲಸ ಮಾಡಬೇಕು, ಆ ಕೆಲಸ ಆದ ನಂತರ ಮತ್ತೆ ಯಾವ ಕೆಲಸ ಮಾಡಬೇಕು, ಈ ರೀತಿ ಆ ಕೆಲಸದ ಕಡೆಗೆ ನಾವು ಫೋಕಸನ್ನು ಕೊಡೋದ್ರಿಂದ ನಮ್ಗೆ ಸೋಮಾರಿತನ ಎಂಬುದು ಕಡಿಮೆ ಆಗುತ್ತೆ ಅಂಥೇಳಿ ನಂದು ಒಂದು ಅನಿಸಿಕೆ ಫ್ರೆಂಡ್ಸ್. ಅದೇ ರೀತಿ ಇವಾಗ ರೋಹಿತ್ ಬರೋದ್ರೊಳಗಾಗಿ ಅವ್ನಿಗೆ ಹಾಲು ಕೂಡ ನಾನು ಕಾಯಿಸಿಟ್ಟಿನಿ. ಅದೇ ರೀತಿ ನಾನು ಚಹಾ ಕುಡಿಬೇಕಂತ ಹೇಳಿ ಇವಾಗ ಚಹಾ ಕೂಡ ಸೋಸ್ಕೊಂಡಿಟ್ಟಿನಿ. ಅವ್ನಿಗೆ ತಿನ್ಲಿಕ್ಕಂತ ಹೇಳಿ ಚಕ್ಲಿ ಕೂಡ ಇಲ್ಲಿ ಸೈಡಲ್ಲಿ ಎತ್ತಿಟ್ಟಿನಿ, ನೋಡ್ತಿರ್ಬೋದು ಫ್ರೆಂಡ್ಸ್. ಅದೇ ರೀತಿ ನಾವು ಆ ದಿನ ಮಾಡಬೇಕಾದಂತಹ ಮೇನ್ ಕೆಲಸ ಏನಿರುತ್ತೋ ಅದನ್ನು ನಾವು ಬೆಳಗಿನ ಟೈಮ್ದಲ್ಲಿ ಮಾಡಬೇಕು ಫ್ರೆಂಡ್ಸ್. ಯಾಕಂದ್ರೆ ಬೆಳಗಿನ ಸಮಯದಲ್ಲಿ ನಮ್ಮದು ಮೈಂಡ್ ಎಂಬುದು ಜಾಸ್ತಿ ಫ್ರೆಶ್ ಆಗಿರ್ತದೆ. ಈ ಟೈಮಲ್ಲಿ ನಾವು ಆ ಕೆಲಸವನ್ನು ಮಾಡೋದ್ರಿಂದ ಆ ಕೆಲಸದಲ್ಲಿ ನಾವು ಜಾಸ್ತಿ ಜಾಸ್ತಿ ಆ ಕೆಲಸದ ಕಡೆಗೆ ನಾವು ಒತ್ತು ಕೊಟ್ಟು ಆ ಕೆಲಸ ಮಾಡಿದ್ರೆ ನಾವು ಆ ಕೆಲಸ ಎಂಬುದು ಸಕ್ಸಸ್ಫುಲ್ಲಾಗಿ ಆಗುತ್ತೆ ಅಂತ ಹೇಳಿ ನಾವು ಆ ಟೈಮ್ದಲ್ಲಿ ಮೇನ್ ಆ ದಿನ ಮಾಡಬೇಕಾದಂತಹ ಮೇನ್ ಕೆಲಸವನ್ನು ಬೆಳಗಿನ ಜಾವದಲ್ಲಿ ಮಾಡಬೇಕು ಫ್ರೆಂಡ್ಸ. ಅದೇ ರೀತಿ ಮುಂದಿನದಾಗಿ ಈ ರೀತಿಯೆಲ್ಲ ನಾವು ಮಾಡೋದ್ರಿಂದ ನಾವು ಸೋಂಬೇರಿತನವನ್ನು ಅಂದ್ರೆ ಆ ಸೋಂಬೇರಿತನವನ್ನು ಹೋಗಲಾಡಿಸ್ಬೋದು ಅಂಥೇಳಿ ನಂದು ಒಂದು ಅಭಿಪ್ರಾಯ ಫ್ರೆಂಡ್ಸ್. ಅದೇ ರೀತಿ ಮುಂದಿನದಾಗಿ ಹಾಗೆ ಫ್ರೆಂಡ್ಸ್, ನಾವು ಒಂದು ಸಮಯದಾಗ ಒಂದು ಕೆಲಸ ಮಾಡ್ತಿರ್ತೀವಿ, ಅದೇ ಸಮಯದಲ್ಲಿ ಮತ್ತೆ ಒಂದು ಕೆಲಸವನ್ನು ಮಾಡ್ಲಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಅಂದ್ರೆ ಒಂದೇ ಟೈಮ್ದಲ್ಲಿ ನಾವು ಎರಡೆರಡು ಕೆಲಸಕ್ಕೆ ನಾವು ಕೈ ಹಾಕಬಾರ್ದು. ಈ ರೀತಿ ಮಾಡೋದ್ರಿಂದ ಆ ಎರಡೂ ಕೆಲಸ ಕೂಡ ಆಗುವುದಿಲ್ಲ, ಅಂದ್ರೆ ಪೂರ್ಣವಾಗಿ ಆಗುವುದಿಲ್ಲ. ನಾವು ಒಂದು ಕೆಲಸ ಮಾಡಿದ ನಂತರ ಆ ಕೆಲಸ ಪೂರ್ತಿಯಾಗಿ ಆದಮೇಲೆ ನಾವು ಮತ್ತೊಂದು ಕೆಲಸವನ್ನು ಮಾಡೋದ್ರಿಂದ ನಮಗೆ ಸ್ಟ್ರೆಸ್ ಎಂಬುದು ಆಗುವುದಿಲ್ಲ ಮತ್ತು ಸುಸ್ತೆಂಬುದು ಆಗುವುದಿಲ್ಲ. ಇದರಿಂದ ನಮ್ಗೆ ನಾವು ಏಕಕಾಲದಲ್ಲಿ ಎರಡೆರಡು ಕೆಲಸ ಮಾಡ್ಕೋತಾ ಹೋದ್ವಿ ಅಂತಂದ್ರೆ ನಮ್ಗೆ ಆ ಟೈಮ್ದಲ್ಲಿ ಸುಸ್ತಾಗುತ್ತೆ. ಸುಸ್ತಾಗ್ಬಿಟ್ಟು ನಾವು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂಥೇಳಿ ಏನೋ ಒಂಥರ ಮನಸ್ಸಿಗೆ ಅನಿಸ್ತದ. ರೆಸ್ಟ್ ಮಾಡ್ಕೋತಾ ಕುಂತ್ವಿ ಅಂದ್ರೆ ಆ ಟೈಮ್ದಲ್ಲಿ ನಮ್ಗೆ ಸೋಂಬೇರಿತನ ಎಂಬುದು ಬೆಳೀತದ. ಆದ ಕಾರಣ ನಾವು ಆ ರೀತಿ ಅಂದ್ರೆ ಏಕಕಾಲದಲ್ಲಿ ನಾವು ಎರಡೆರಡು ಕೆಲಸವನ್ನು ಮಾಡ್ಲಕ್ಕೆ ಹೋಗ್ಬಾರ್ದು. ಒಂದು ಕೆಲಸ ಪೂರ್ಣ ಆದಮೇಲೆ ನಾವು ಮತ್ತೊಂದು ಕೆಲಸಕ್ಕೆ ಕೈ ಹಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಸೋಂಬೇರಿತನ ಎಂಬುದು ಹೋಗುತ್ತೆ ಅಂಥೇಳಿ ನಂದೊಂದು ಅಭಿಪ್ರಾಯ ಫ್ರೆಂಡ್ಸ. ಅದೇನಾದರೂ ಸಣ್ಣ ಕೆಲಸ ಏನಾದರೂ ಅಂದರೆ 2 ನಿಮಿಷದಲ್ಲಿ ಮಾಡುವಂಥ ಕೆಲಸ ಏನಾದರೂ ಇದ್ರೆ ಆ ಕೆಲಸವನ್ನು ನಾವು ತಕ್ಷಣ ಮಾಡಿಬಿಡಬೇಕು ಫ್ರೆಂಡ್ಸ್. ಅದನ್ನು ಮುಂದಕ್ಕೆ ಹಾಕಕ್ಕೆ ಹೋಗಬಾರ್ದು. ಆ ಸಣ್ಣ ಕೆಲಸವನ್ನು ನಾವು ತಕ್ಷಣ ಮಾಡಿದರೆ ದೊಡ್ಡ ಕೆಲಸಗಳ ಕಡೆ ನಮ್ಮ ಫೋಕಸ್ ಎಂಬುದು ಹೋಗ್ತದೆ ಅಂಥೇಳಿ ನಂದೊಂದು ಅಭಿಪ್ರಾಯ ನೋಡಿ ಫ್ರೆಂಡ್ಸ್. ನಾನು ಎಲ್ಲ ಟಿಪ್ಸ್ಗಳನ್ನು ನಾನು ಸ್ವತಃ ನಾನು ಇದೇ ರೀತಿ ಅನುಕರಣೆ ಮಾಡ್ತೀನಿ ನೋಡಿರಿ. ಈ ರೀತಿ ಮಾಡೋದ್ರಿಂದ ನಮಗೆ ಸೋಂಬೇರಿತನ ಎಂಬುದು ನಮ್ಮ ಜೀವನದಲ್ಲಿ ಬರುವುದಿಲ್ಲ ಅಂಥೇಳಿ ನಾನು ಇದೇ ರೀತಿ ನಾನು ದಿನನಿತ್ಯ ಕೆಲಸವನ್ನು ಮಾಡ್ಕೊತ ಹೋಗ್ತೀನಿ ನೋಡಿ ಫ್ರೆಂಡ್ಸ. ಈ ರೀತಿ ನೀವು ಕೂಡ ಫಾಲೋ ಮಾಡಿಬಿಟ್ಟು ನಿಮ್ಮಲ್ಲಿ ಸೋಂಬೇರಿತನ ಏನಾದರೂ ಇದ್ರೆ ಅದನ್ನು ಹೋಗ್ಲಾಡ್ಸೋಕೆ ಈ ನಾನು ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಿಮ್ಗೆ ನೀಡೀನಿ. ಇದರಲ್ಲಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಕೂಡ ಇದನ್ನು ನೀವು ಅನುಕರಣೆ ಮಾಡ್ಬೋದು ನೋಡಿರಿ ಫ್ರೆಂಡ್ಸ. ಹಾಗೆ ನೋಡಿರಿ, ನಾನು ಇವಾಗ ಎಲ್ಲ ಬಾಂಡೆ ಕೂಡ ತಿಕ್ಬಿಟ್ಟು ಅಂದ್ರೆ ನಾನು ಇಲ್ಲೇ ನಾನು ಅಡುಗೆ ಮನೆಯೊಳಗೆ ನೋಡ್ತಿರ್ಬೋದು ಫ್ರೆಂಡ್ಸ, ಒಂದು ಸ್ವಲ್ಪ ಬಾಂಡೆ ಇದ್ದು ಅಂದ್ರೆ ಅವಕ್ಕೆ ನಾನು ಬ್ಯಾಸ್ರ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಅಷ್ಟೇ ಬಿಟ್ನಿ ಅಂತಂದ್ರೆ ಆ ಜಾಸ್ತಿ ಪಾತ್ರೆಗಳು ಆಗ್ಬಿಡ್ತಾವೆ. ಆ ನಂತರ ಜಾಸ್ತಿ ಪಾತ್ರೆ ಅದು ಏನು ಮಾಡಬೇಕು, ಹೆಂಗೆ ಮಾಡಿ, ಯಾವ ರೀತಿ ತೊಳಿಬೇಕು, ಯಾವ ರೀತಿ ಅಂಥೇಳಿ ಈ ರೀತಿ ಏನೋ ಒಂಥರ ಬೇಸರ ಆದಂಗೆ ಆಗ್ಬಿಡ್ತದೆ. ಆ ರೀತಿ ನಾವು ಮಾಡದೆ ಒಂದು ಸ್ವಲ್ಪ ಪಾತ್ರೆ ಇದ್ದು ಅಂದ್ರೆ ಅವಕ್ಕೆ ತಕ್ಷಣನೇ ತೊಳೆದಿಟ್ಬಿಟ್ವಿ ಅಂದ್ರೆ ಮುಂದೆ ದೊಡ್ಡ ಕೆಲಸ ಆಗೋದು ಪ್ರಮೇಯ ತಪ್ಪುತ್ತೆ ಅಂಥೇಳಿ. ಅದೇ ರೀತಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ನನ್ನ ಇಬ್ಬರು ಮಕ್ಕಳು ಹೋಮ್ವರ್ಕ್ ಮಾಡ್ಕೋತಾ ಹೊರಗೆ ಕೂತಾನ. ಮೋಹಿತ ಹೋಮ್ವರ್ಕ್ ಮಾಡ್ಲಕತ್ತಾನ, ರೋಹಿತ ಒಂದು ಹೋಮ್ವರ್ಕ್ ಮುಗ್ದದ, ಆಟ ಆಡ್ಕೋತ ಕುಂತಾನ. ಮೋಹಿತಂದು ಕೂಡ ಒಂದು ಸ್ಯಾಟರ್ಡೆ ಸಂಡೇ ಒಂದು ಹಾಫ್ ಡೇ ಇರ್ತದೆ. ಸ್ಯಾಟರ್ಡೆ ಮತ್ತು ಸಂಡೇ ಸ್ಕೂಲ್ ರಜೆ ಇರ್ತದಲ್ಲ ಫ್ರೆಂಡ್ಸ್, ಹಂಗಾಗಿ ಅವನು ಕೂಡ ಈ ಕಡೆ ಬಂದಾನ ಸಾಲೋಟಗಿಗೆ. ಅಂದ್ರೆ ಈ ಕಡೆ ಹಿಪ್ರಿಗಿ ಕಡೆ ಒಂದು ವ್ಯಾನ್ ಬರುತ್ತೆ ಫ್ರೆಂಡ್ಸ, ಮುದ್ದೇಬಾಳ್ಲಿಂದ ಹಿಪ್ರಿ ಕಡೆ. ಹಾಗಾಗಿ ಅವನು ಈ ಕಡೆನೇ ಬಂದವ. ಮತ್ತು ಹಿಪ್ರಿಗೆ ಹೋಗ್ಬಿಟ್ಟು ನಮ್ಮ ಮನ್ಯಾಗ ಒಬ್ರು ಹೋಗಿ ಕರ್ಕೊಂಬಂದ್ರು ಅವನ್ನ. ಹಾಗಾಗಿ ಸಂಡೇ ಒಂದಿನ ಇರ್ತಾನೆ, ಮತ್ತು ಮಂಡೇ ದಿನ ಬೆಳಿಗ್ಗೆ ಸ್ಕೂಲಿಗೆ ಹೋಗ್ತಾನೆ. ಅವ್ನು ಹೋಗಿ ಹಿಪ್ರಿಗೆ ಹೋಗಿಬಿಟ್ಟು ಬರಬೇಕು. ಆಮೇಲೆ ಅಲ್ಲಿಂದ ಒಂದು ವ್ಯಾನ್ ಬರ್ತದೆ ಸ್ಕೂಲಿಗೆ, ಹಂಗೆ ಆ ಕಡೆ ಹೋಗ್ತಾನೆ ನೋಡ್ರಿ ಅವ. ಮತ್ತು ಹಂಗೆ ನೋಡ್ರಿ, ಇಲ್ಲಿ ಅವ ಉಗುರನ್ನ ಕಟ್ ಮಾಡ್ಕೊಳಕತ್ತಾನ.
ಕಟ್ ಮಾಡ್ಕೋರಪ್ಪ ಅಂತ ಹೇಳಿರ್ತೀನಿ ಫೋನ್ ಒಳಗೆ, ಅವ ಕಟ್ಟೆ ಮಾಡಿರೋದಿಲ್ಲ ನೋಡ್ರಿ. ಇವಾಗ ಉಗುರುದ್ ಬಂದವ, ಅವಕ್ಕೂರ್ನ ಕಟ್ ಮಾಡ್ಲಕ್ಕ ನಾನು ಕೂಡ ಕುಂತೀನಿ. ಅದೇ ರೀತಿ ಫ್ರೆಂಡ್ಸ, ನಾನು ಸೋಂಬೇರಿತನವನ್ನು ಹೋಗಲಾಡ್ಸೋಕೆ ನಾನು ಹೇಳ್ಕೊಟ್ಟಂಥ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಅದೇ ರೀತಿ ನೋಡಿರಿ ಫ್ರೆಂಡ್ಸ, ನಾನು ಇವಾಗ ಟೈಮ್ ಬಂದ್ಬಿಟ್ಟು ಸಾಯಂಕಾಲ 5 ಗಂಟೆ ಆಗ್ಯದ. ಇವಾಗ ಮೋಹಿತ ರೋಹಿತ ಇಬ್ಬರು ಕೂಡ, ಇವ ಇವ್ಳು ಉಗುರು ತಕೋತ ಕುಂತಾನ, ರೋಹಿತ್ ಹೊರಗಡೆ ಆಟ ಆಡ್ಲಕ್ಕಂತ ಹೋಗ್ಯಾನ. ಇಬ್ಬರಿಗೂ ಕೂಡ ಹಾಲನ್ನು ಕಾಯಿಸಿ ಕೊಟ್ಟೆ, ಹಾಲು ಕೂಡ ಕುಡ್ದಾರ. ಇವಾಗ ಇವನು ಆಟ ಆಡಕ್ಕೆ ಹೋಗ್ತೀನಿ ತನಕ ಉಗುರು ತೆಗಿತೀನಿ ಅಂದ್ರಪ್ಪ, ನೀ ಏನು ನಾವು ಫೋನ ತಕೋ ತಕೋ ಅಂತಂದ್ರೆ ತಗೊಳ್ಳೋದಿಲ್ಲ, ನಾನೇ ತೆಗಿತೀನಿ ಅಂಥೇಳಿ ಉಗುರು ತೆಗಿಲಕ್ಕಂಥೇಳಿ ಕುಂತೀನಿ. ಉಗುರು ತಕ್ಕೋತ ಕುಂತ ನೋಡ್ರಿ ಇವ ಮೋಹಿತ. ಇವನೇ ನೋಡ್ರಿ ನನ್ನ ದೊಡ್ಡ ಮಗ ಮೋಹಿತ್ ಅಂತ ಹೇಳ್ತೀನಲ್ಲ ಫ್ರೆಂಡ್ಸ ನಿಮ್ಗೆ. ಇವನೇ ನೋಡ್ರಿ ನನ್ನ ಚಿಕ್ಕ ಮಗ ರೋಹಿತ ನನ್ನ ಹತ್ರ ಇರ್ತಾನೆ, ಇವ್ನು ದೊಡ್ಡ ಮಗ ಮೋಹಿತ್ ಅಂಥೇಳಿ. ನಮ್ಮ ಅಪ್ಪ ಅಮ್ಮನ ಹತ್ರ ಇವನು ಬಿಟ್ಟೀನಿ, ಅಲ್ಲೇ ಸ್ಕೂಲಿಗೆ ಹೋಗ್ತಾನೆ ನೋಡ್ರಿ ಇವ. ಹಾಗೆ ಫ್ರೆಂಡ್ಸ, ನಂದು ಅಡ್ಗೆ ಕೆಲಸ ಕೂಡ ಪಲ್ಯ ಇವತ್ತು ಬದ್ನಿಕಾಯಿ ಪಲ್ಯ ಮಾಡಿದ್ದೆ, ಚಪಾತಿ ಹಿಟ್ಟು ಕೂಡ ಅದ, ರಾತ್ರಿ ಚಪಾತಿ ಮಾಡ್ತೀನಿ, ಪಲ್ಯ ಅದ, ಅನ್ನ ಮಾಡೀನಿ. ಇಬ್ಬರು ಹುಡುಗರು ಅನ್ನ ಮೊಸರು ಉಣ್ತೀವಿ ಮಮ್ಮಿ ಅಂತಂದಾರ, ಹಂಗಾಗಿ ಅನ್ನ ಮಾಡೀನಿ, ಮೊಸರು ಐತಿ, ಮತ್ತು ಹಸ್ಬೆಂಡ್ ಉಣ ಮುಂದಾಗ ಚಪಾತಿ ಮಾಡಿಕೊಟ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಏನು ಇವಳು ಚಂತನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾಳೆ ಅಂತ ಅನ್ಕೋಬೇಡ್ರಿ. ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ ಏನೋ ಒಂಥರ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಹಾಗಾಗಿ ನಾನು ನಿಮ್ಗೆ ಸಬ್ಸ್ಕ್ರೈಬ್ ಮಾಡಂತ ಹೇಳ್ತೀನಿ. Okay, bye friends.